ಬಹಳ ಒಳ್ಳೆ ಮಾತು ಹೇಳಿದ್ರು ನಾನು ವೈಯರ್ ಪತ್ರಿಕೆ ನಡೆಸ್ತಾ ಇದ್ದೀನಿ ಆದ್ರೆ ನಾನು ಯಾಕೆ ವಾರ್ತಾ ಭಾರತದ ಇನ್ನೊಂದು ಪತ್ರಿಕೆಗೆ ಸಪೋರ್ಟ್ ಮಾಡಕ್ ಬರ್ತೀನಿ ನಿಮ್ಗೆ ಕಾಂಪಿಟೇಷನ್ ಇದೆಯಾ ಅಂತ ಅವ್ರು ಬಹಳ ಒಳ್ಳೆ ಮಾತಾಡೋದು ಇದು ಕಾಂಪಿಟೇಷನ್ ಅಲ್ಲ ಯಾಕಂದ್ರೆ ಪ್ರವಾಹದಲ್ಲಿ ಕೊಚ್ಚು ಹೋಗೋದಕ್ಕೆ ಯಾರು ಬೇಕಾದ್ರೂ ಪ್ರವಾಹದ ಕೊಚ್ಚು ಹೋಗ್ಬೋದು ಸತ್ತು ಮೀನು ಕೂಡ ಪ್ರವಾಹದ ಕೊಚ್ಚು ಹೋಗುತ್ತೆ ಅಲ್ವಾ ಆದ್ರೆ ಅದರ ಎದುರು ಈಜೋದಕ್ಕೆ ಜೀವ ಇರೋ ಮೀನುಗಳು ಬೇಕು ಆ ಥರದ ಜೀವ ಇರೋ ಮೀನುಗಳು ವಯರ್ ಇರಬಹುದು ಝುಬೇರ್ ಇರಬಹುದು ರವೀಶ್ ಕುಮಾರ್ ಇರಬಹುದು ದಿನ ಇರಬಹುದು ಇವತ್ತು ವಾರ್ತಾ ಭಾರತಿ ಇರಬಹುದು ಅಥವಾ ನನ್ನ ಬಹಳ ಮುಖ್ಯ ಇದು ಯಾಕಂದ್ರೆ ಹೇಳ್ತಾರೆ ಈ ಜೀವನ ಅನ್ನೋದು ಒಂಥರ ಸೈಕಲ್ ಓಡಿಸೋ ಹಾಗೆ ಬ್ಯಾಲೆನ್ಸ್ ನಲ್ಲಿ ಇರಬೇಕು ಅಂತ ಬ್ಯಾಲೆನ್ಸ್ ನಲ್ಲಿ ಇರಬೇಕಾದ್ರೆ ನಿಧಾನ ಆದರೂ ಓಡಿಸ್ತಿರ್ಬೇಕು ಅಂದ್ರೆ ನಿರಂತರವಾಗಿ ಪ್ರಶ್ನೆ ಕೇಳ್ತಾ ಇರಬೇಕು ನಾವು ಬದುಕಿದ್ದೀವಿ ಅಂತ ಹೇಳ್ತಾ ಇರಬೇಕು ಯಾಕಂದರೆ ಈ ಥರದ ಅರಾಜಕತೆ ಮತ್ತು ಸರ್ವಾಧಿಕಾರ ಏನಿದೆ ಅವ್ರು ಹೇಗೆ ಉಳ್ಕೊಳ್ತಾರೆ ಅಂದರೆ ನಮ್ಮೆಲ್ಲರ ಭಯನೇ ಅವರ ಬಲ ನಾವು ಹೆದರದಿದ್ರೆ ಅವರು ಹೆದರ್ತಾರೆ ಅವರ ಹೆದರಿಕೆಯ ಕ್ಷಣಗಳೇ ಇವತ್ತು ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು ನಮ್ಮ ಎಲೆಕ್ಷನ್ ಆಯೋಗ ಇರ್ಬೋದು ಅಥವಾ ನಮ್ಮ ಕೋರ್ಟ್ಗಳಿರ್ಬೋದು ಅಥವಾ ಕೋರ್ಟ್ ಕೊಡೋದು ಕೊಂಡ್ಕೊಂಡು ಕೈ ತಿರ್ಚೋದು ಕತ್ತಿ ಸದ್ದುಗಳನ್ನ ಅಡಗಿಸೋದು ತಮ್ಮ ಕಾಳು ಬೇಯಿಸ್ಕೊಳ್ಳೋದು ಮೊನ್ನೆ ನಾನು ಉಮರ್ ಖಾಲಿದ್ ಮತ್ತು ಗೆಳೆಯರು ಇನ್ನೂ ಜೈಲಿನಲ್ಲಿರೋದ್ರ ಬಗ್ಗೆ ಹೋಗಿ ಮಾತಾಡ್ತಾ ಇದ್ದೆ ಅಲ್ಲಿ ಮಾತಾಡ್ತಾ ಇದ್ರು ಅಲ್ಲ ಈ ದೇಶದಲ್ಲಿ ಕೋರ್ಟ್ಗಳು ಸರಿಯಾಗಿ ಮಾತಾಡ್ತಾ ಇಲ್ಲ ಇನ್ನೂ ಬೇಲ್ ಸಿಗ್ತಾ ಇಲ್ಲ ಅವ್ರ ಮನಸ್ಸಾಕ್ಷಿ ಇಲ್ವಾ ಜನಕ್ಕೆ ಮನಸ್ಸಾಕ್ಷಿ ಇಲ್ವಾ ಅಂತ ಇಲ್ಲ ಮನಸ್ಸಾಕ್ಷಿ ಒಂದು ಕಾಲದಲ್ಲಿ ಭಾರತದಲ್ಲಿ ನಮಗೆ ಸ್ವತಂತ್ರ ಬಂದ ನಂತರ ಪೊಲೀಸ್ ಸ್ಟೇಷನ್ ಅಂತ ನಾವು ಹೆದರ್ತಿದ್ವಿ ಯಾಕಂದ್ರೆ ಎಲ್ಲ ರಾಜಕೀಯ ಪಕ್ಷಗಳು ಗುಂಡಾಗಳನ್ನು ಬಳಸಿ ಪೊಲೀಸ್ ಡಿಪಾರ್ಟ್ಮೆಂಟ್ ನ ಒಂದು ಅವ್ರ ಕೈಗೆಟ್ಕೊಂಡು ಸಾಮಾನ್ಯ ಜನ ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೆದರ್ತಿದ್ರು ಆದರೆ ಯಾರೇ ನಮ್ಮ ಮೇಲೆ ಅನ್ಯಾಯಿಸಿದ್ರು ನಾವು ಕೋರ್ಟ್ನಲ್ಲಿ ನೋಡ್ಕೊಳ್ತೀವಿ ಅಂತ ಹೇಳ್ತಿದ್ವಿ ಯಾಕಂದ್ರೆ ಒಂದು ನಂಬಿಕೆ ಇತ್ತು ಒಂದು ಹೋಪ್ ಇತ್ತು ಕೋರ್ಟ್ ಅಂದರೆ ಇವತ್ತದಿಲ್ಲ ಇವತ್ತಿ ಆ ಕೋರ್ಟ್ನ ನೋಡ್ಕೊಳ್ಳೋಕಾಗಲ್ಲ ನೀವು ಯಾಕಂದ್ರೆ ಅವರೇ ಬಂದು ಕೂತಿದ್ದಾರೆ ಇದೆಲ್ಲದರ ಹಿಂದೆ ಹೊಂದಿರ್ಕೊಳ್ತಾ ಇದ್ರೆ ನೀವು ಬಿಜೆಪಿಯನ್ನ ಮಹಾಪ್ರಭು ನರೇಂದ್ರ ಮೋದಿ ಜೊತೆ ಆಡ್ತಾ ಇದ್ದೀವಿ ಒಂದೇ ಒಂದು ಪಂಚತಂತ್ರದ ಹೇಳಿ ನಾನು ಮಾತು ಮುಗಿಸ್ತೀನಿ ಭಾರತ ದೇಶ ಒಂದು ಕೊಳ ಆದರೆ ಇದನ್ನ ಕಾಡ್ತಾ ಇರೋದು ಒಂದು ಬ್ರಹ್ಮ ರಾಕ್ಷಸ ಅವನು ಕೊಳದ ಒಳಗಡೆ ಇದ್ದಾನೆ ಕೊಳದ ಮೇಲೆ ಒಂದು ಕಮಲ ಇದೆ ಬಿಜೆಪಿ ನೀವು ಈ ಕಮಲದ ಜೊತೆ ಫೈಟ್ ಮಾಡ್ತಾ ಇದ್ದೀವಿ ನೀವು ಫೈಟ್ ಮಾಡ್ಬೇಕನ್ನೋದು ಈ ಕಮಲದ ಜೊತೆ ಅಲ್ಲ ಅದರ ಬೇರಿನ ಶಕ್ತಿ ಆಳದಲ್ಲಿರೋ ಆರ್ ಎಸ್ ಎಸ್ ಜೊತೆ ನಾನು ದೇವನೂರು ಮಹಾರಾಜ ಜೊತೆ ಮಾತಾಡ್ತಾ ಇದ್ದೆ ಪ್ರಪಂಚದಲ್ಲಿ ಹಿಟ್ಲರ್ ಇರ್ಬೋದು ಮುಸಲ್ ಇರ್ಬೋದು ಎಲ್ಲ ಸರ್ವಾಧಿಕಾರಿಗಳು ಒಂದು ರಾಜಕೀಯ ಪಕ್ಷವಾಗಿತ್ತು ಜನ ಸೋಲಿಸ್ಬೋದಿತ್ತು ಇಲ್ಲಿ ಆರ್ ಎಸ್ ಎಸ್ ರಾಜಕೀಯ ಪಕ್ಷ ಅಲ್ಲ ನೀವು ಬಿಜೆಪಿ ಸೋಲಿಸಿದ್ರೆ ಮುಗಿಯೋಲ್ಲ ಬೇರ್ ಸಹಿತ ಕೇಳಿಬೇಕು ದೊಣ್ಣೆ ಹಿಡ್ಕೊಂಡು ಮೂರು ವರ್ಷ ಓಡಾಡ್ತಾ ಇದ್ದಾರಲ್ಲ ಅವರು ಬೆಳಿಗ್ಗೆ ಚಡ್ಡಿಯಿಂದ ಪ್ಯಾಂಟ್ ಅಷ್ಟೇ ಬೆಳವಣಿಗೆ ಅವ್ರದ್ದು ನಾವು ಯೋಚನೆ ಮಾಡಿದ್ರೆ ಈ ಥರದ ಆತಂಕಗಳ ಬಗ್ಗೆ ಎಷ್ಟು ವ್ಯಾಪಾರ ಜನ ಮನಗಳಲ್ಲಿ ಎಂತಹ ಒಂದು ವಿಷವನ್ನು ತುಂಬ ಹಿಡಿದಾರೆ ಅಂತ ಮೊನ್ನೆ ನಮ್ಮ ನಿರ್ದಿಗಂಧದ ನಾಟಕೋತ್ಸದಲ್ಲಿ ಮಕ್ಕಳಿಗೆ ನಾಟಕ ಮಾಡ್ತಾ ಇದ್ರು ಅವರು ಒಂದು ಕಥೆ ಇಟ್ಟುಕೊಂಡು ಒಂದು ನಾಟಕ ಮಾಡಿದ್ರೆ ಕಥೆನಲ್ಲಿ ಅಂದ್ರೆ ಈ ಗೆದ್ದಲು ಹುಳ ಇದೆಯಲ್ಲ ಗೆದ್ದಲು ಹುಳ ಆ ಗೆದ್ದು ಹುಳಗಳು ತುಂಬಾ ಹುತ್ತದ ಹಬ್ಬ ಆಗುತ್ತೆ ಮೇಲೆಲ್ಲ ಹಾಲಿನ ಮಳೆ ಬಂದ್ಬಿಡುತ್ತೆ ನಾವು ನಾವ್ ಬದುಕೊಂಡು ಹೊರಗಡೆ ಹೋಗ್ಬೇಕು ಅಂತ ಗೆದ್ದರುಗಳು ಹೊರಗಡೆ ಬಂದ್ಬಿಡುತ್ತೆ ಹೊರಗಡೆ ಬಂದ ತಕ್ಷಣ ಊಟ ಸಿಗಲ್ಲ ಅದಕ್ಕೆ ಯಾಕಂದ್ರೆ ಮನುಷ್ಯ ಎಲ್ಲವನ್ನು ವಿಷ ಕುರಿತ ಯಾವ ಹೊಲಕ್ಕೆ ಹೋದ್ರೂ ವಿಷ ಇದೆ ಇಲ್ಲಿ ನೋಡಿದ್ರು ಪ್ಲಾಸ್ಟಿಕ್ ಇದೆ ಏನ್ ಮಾಡಬೇಕು ಅಂತ ಗೊತ್ತಾಗಲ್ಲ ಒಂದು ಸೀನಿಯರ್ ಗೆದಲುಗಳ ಹೇಳುತ್ತೆ ನೋಡಿ ಮನುಷ್ಯ ವಿಷ ಹಾಕ್ತಾ ಇರೋದು ಮಾತ್ರ ಜ್ಞಾನಕ್ಕೆ ಮಾತ್ರ ಸತ್ಯಕ್ಕೆ ಮಾತ್ರ ನೀವು ಆ ಪುಸ್ತಕ ತಿಂದು ಬದುಕೇಳಿ ಅಂತ ಆ ಗೆದಲುಗಳು ಓದುತ್ತವೆ ಒಂದು ಸಂಗ್ರಹಾಲಯ ಕೂಡಿ ಪುಸ್ತಕ ತಿನ್ನಕ್ಕೆ ಶುರು ಮಾಡ್ತೇವೆ ಒಂದು ಎಚ್ಚರಿಕೆ ಇರುತ್ತೆ ನೀವು ಜಾಸ್ತಿ ತಿಂದ್ರೆ ಆ ಪಾತ್ರೆಗಳಾಗ್ಬಿಡ್ತೀರಿ ಅದರಲ್ಲಿ ರಾಮಾಯಣದ ಒಂದು ಕಥೆ ಹೇಳೋದು ಇವತ್ತು ಹಿಂದಿ ಹೇರಿಕೆ ಈ ಮೋದಿ ಅಮಿತ್ ಶಾ ಅವ್ರೆಲ್ಲರೂ ಬರ್ತಾ ಇದ್ದಾರಲ್ಲ ನಮ್ಮ ದಕ್ಷಿಣ ಕರ್ನಾಟಕಕ್ಕೆ ಆ ಮಕ್ಕಳೊಂದು ಪಾತ್ರಗಳು ಮಾಡಿದ್ರು ಆ ಗೆದ್ದಲುಗಳು ರಾಮಾಯಣ ತಿಂದ್ಬಿಟ್ಟು ರಾಮ ಲಕ್ಷ್ಮಣ ಸೀತೆ ರಾವಣ ಶುಲ್ಕುನಕಿ ಆಗುತ್ತೆ ಸೊ ರಾಮ ಲಕ್ಷ್ಮಣ ಸೀತೆ ಗೂಗಲ್ ಮ್ಯಾಪ್ ಇಟ್ಕೊಂಡು ಸೌತ್ ಇಂಡಿಯಾಗೆ ಬರ್ತಾರೆ ಹೊಟ್ಟೆ ಎಚ್ಚಾ ಇದೆ ಲಕ್ಷ್ಮಣ ಹೇಳ್ತಾನೆ ಅಣ್ಣ ಇಲ್ಲೊಂದು ಕಾಡಿದೆ ಅದು ಕಾಡಲ್ಲ ರೀ ಅದು ರಾವಣನ ತೋಟ ಅಂತ ಅಲ್ಲಿ ಹಣ್ಣು ಕತ್ಕೊಂಡು ತಿನ್ನಕ್ಕೆ ಶುರು ಅವರು ಶೂಪುರಕ್ಕೆ ಕೋಪ ಬರುತ್ತೆ ರಾವಣ ಕೋಪ ಹಸ್ತು ಬಂದಿದ್ದಾರೆ ನಮ್ಮ ದೇಶಕ್ಕೆ ನಮ್ಮ ಕಡೆಗೆ ತಿಂದಾದ್ಮೇಲೆ ಏನಪ್ಪ ನೀವು ಎಲ್ಲಿ ನಾರ್ತು ಹಾಂ ನಾವು ಸೌತು ಏನು ವಿಷಯ ಅಂದರೆ ನೀವು ಬಿಲ್ ಕಟ್ಬೇಕಲ್ಲ ಅಲ್ಲ ದುಡ್ಡಿಲ್ಲ ಅಲ್ಲಪ್ಪ ಜಿ ಎಸ್ ಟಿ ಕಮ್ಮಿ ಮಾಡ್ತೀವಿ ಡಿಸ್ಕೌಂಟ್ ಕೊಡ್ತೀವಿ ಇಲ್ಲ ಸರ್ ಸೊ ನೀವು ಡಿಸ್ಕೌಂಟ್ ಕೊಟ್ಟರು ದುಡ್ಡಿಲ್ಲ ಅಂದ್ರೆ ನೀವು ಟೂರಿಸ್ಟ್ಗಳಲ್ಲ ಬದುಕು ಬಂದಿರೋರು ಅದ್ರದ್ದು ಕೆಲಸ ಮಾಡಿ ನೀವು ತಂದ ಹಣ್ಣುಗಳ ಬೀಜಗಳನ್ನು ಬಿತ್ತಿ ಮರ ಬೆಳೆಸ್ಬಿಟ್ಟು ಹೋಗಿ ಅಂತ ನಾವು ದಕ್ಷಿಣ ಭಾರತದವ್ರು ಹಂಗೆ ಹೇಳ್ಬೇಕಾಗಿದೆ ಇವತ್ತು ಇವರು ಹಿಂದಿ ಹೇರಿಕೆ ಇರ್ಬೋದು ಇವರ ಡಿಲಿಮಿಟೇಷನ್ ಇರ್ಬೋದು ಇವರು ಎಲೆಕ್ಷನ್ ಇಟ್ಕೊಂಡು ಮಾಡಬಹುದು ಯಾಕಂದರೆ ಅವರು ನಿಧಾನವಾಗಿ ಇಲ್ಲಿ ಒಳಗಡೆ ಇವತ್ತು ಭಾರತ ದೇಶದಲ್ಲಿ ಇಂತಹ ಒಂದು ದಬ್ಬಾಳಿಕೆಯನ್ನು ಎದುರಿಸೋದೇ ನಮ್ಮ ದಕ್ಷಿಣ ಭಾರತ ಕೇರಳ ಇರ್ಬೋದು ಕರ್ನಾಟಕ ಇರ್ಬೋದು ತಮಿಳ್ನಾಡು ಇರಬಹುದು ಆಂಧ್ರಪ್ರದೇಶ ಆಂಧ್ರಪ್ರದೇಶ ಬಿಡಿ ಮೂರು ಪಕ್ಷಗಳಿಂದ ಇವರೇ ಇದ್ದಾರೆ ಆದರೆ ನಾವು ಈ ಥರದ ವೇದಿಕೆಗಳೇನಿದೆ ಇದರ ಮೂಲಕ ನಾವು ಮನೆ ರಾಕ್ಷಸ ಯಾರು ಆ ರಾಕ್ಷಸನ ಬಗ್ಗೆ ಹೇಳ್ತಿರುವಂತಹ ವಾರ್ತಾ ಬರುತ್ತೆ ಅಂತ ಯಾವುದು ಹೇಗೆ ವಿಷಯವನ್ನು ಹರಡೋದನ್ನು ನಿಲ್ಲಿಸಬೇಕು ನಾವು ಈ ನಿಟ್ಟು ನಾವು ಕೆಲಸ ಮಾಡ್ತಾ ಹೋಗೋಣ ಲಂಕೇಶು ಪತ್ರಿಕೆ ಆರಂಭಿಸಿದಾಗ ನಾನು ಅವ್ರ ಜೊತೆ ಇದ್ದೆ ಅಂದ್ರೆ ಆಗ ಆರಂಭಿಸಿದ್ರು ನಾವು ತುಂಬಾ ಯವನದಲ್ಲಿ ಲಂಕೇಶ್ ಜೊತೆ ಕೂತಿರ್ತಿದ್ವಿ ಅವರು ಮತ್ತು ತೇಜಸ್ವಿಯ ಪತ್ರ ಪತ್ರವ್ಯವಹಾರನೆ ಚೆನ್ನಾಗಿರೋದು ಅಂದ್ರೆ ಪತ್ರಿಕೆ ನಡೆಸೋದು ಕಷ್ಟ ಆಗ್ತದೆ ಒಂದು ನೂರೈವತ್ತು ರೂಪಾಯಿ ಕೊಡ್ತೀನಿ ಒಂದು ಅಂಕಣದಲ್ಲಿ ಅಂದ್ರೆ ಮೇಸ್ಟ್ ಒಂದು ಮಾತು ಹೇಳಿದರು ಪತ್ರಿಕೆ ಹೇಗಿರ್ಬೇಕು ಒಬ್ಬ ಕಲಾವಿದ ಹೇಗಿರಬೇಕು ಒಬ್ಬ ಪ್ರಜೆ ಹೇಗಿರಬೇಕು ಪತ್ರಿಕೆ ಮಾಧ್ಯಮ ಕಲಾವಿದ ಜನ ನಿರಂತರವಾದ ವಿರೋಧ ಪಕ್ಷವಾಗಿರಬೇಕು ಯಾವ ಸರ್ಕಾರದ ಕೃಪಕಟಾಕ್ಷಕ್ಕೆ ಆಳುವ ಪಕ್ಷದ ಕೃಪಕಟಾಕ್ಷೆ ಜನರ ದನಿಯಾಗಿ ವಿರೋಧ ಪಕ್ಷ ನಿರಂತರವಾದ ವಿರೋಧ ಪಕ್ಷವಾಗಿರ್ತೀವೋ ಆಗ ಅವರು ಧೈರ್ಯದಿಂದ ಕೆಲಸ ಮಾಡ್ತಾರೆ ಹೆದರಿಕೆಯಿಂದ ಕೆಲಸ ಮಾಡ್ತಾರೆ ವಾರ್ತಾ ಭಾರತಿಗೆ ಶುಭಾಶಯಗಳನ್ನ ಹೇಳ್ತಾ ವಾರ್ತಾ ಭಾರತಿ ಮಾಡಬೇಕಾದ ಕೆಲಸ ಏನು ಅಂದ್ರೆ ಜನರಿಗೆ ಇವತ್ತಿನ ಭಾರತದಲ್ಲಿ ರಾಜಕಾರಣ ಮಾಡಬೇಕಾದವರು ಯಾರು ಅಂತ ಹೇಳಿ ನನ್ನ ಪ್ರಕಾರ ರಾಜಕಾರಣ ಮಾಡಬೇಕಾದವರು ನಾವು ಜನ ಗೆದ್ದವರು ಕೆಲಸ ಮಾಡೋರು ಅಷ್ಟೇ ಅಲ್ವಾ ನಮ್ಮ ಪ್ರತಿನಿಧಿಗಳವರು ನಾವು ಗೆಲ್ಲಿಸೋದು ಮೇಲೆ ನಮ್ ಟ್ಯಾಕ್ಸ್ ನಮ್ ದೇಶ ನೀವು ಕೆಲಸ ಮಾಡುವುದಷ್ಟೆ ಸೇವೆ ಮಾಡೋದಕ್ಕೆ ಭಿಕ್ಷೆ ಪಡಕಿಲ್ಲ ನೀವು ಐದು ವರ್ಷಕ್ಕೊಂದ್ಸಲ ಓಟ್ ಕೆಳಕ್ ಬರೋರು ನೀವು ನಾವಲ್ಲ ನೀವು ಐದು ವರ್ಷಕ್ಕೊಂದ್ಸಲ ನಾವು ನಿರಂತರ ಆಗಲಿ ನಮ್ ದೇಶ ಇರೋದು ಇನ್ಮೇಲೆ ಪ್ರಜೆಗಳು ರಾಜಕಾರಣ ಮಾಡಬೇಕು ರಾಜಕಾರಣಿಗಳು ಕೆಲಸ ಮಾಡಬೇಕು ಚೇಂಜ್ ಮಾಡಬೇಡಿ ರಾಜಕಾರಣ ರಾಜಕಾರಣ ಮಾಡ್ತಾರೆ ಜನರು ಕೆಲಸ ಮಾಡ್ತಾರೆ ಅಂತ ಈ ಧ್ವನಿಯನ್ನು ಈ ಆಶಯವನ್ನು ಈ ಸತ್ಯವನ್ನು ವಾರ್ತಾ ಭಾರತಿ ಮೇಲೆ ನಂಬಿಕೆ ಇದೆ ನನಗೆ ಅದು ಎತ್ತಿ ಹಿಡಿಯಲಿ ಮತ್ತು ವಾರ್ತಾ ಭಾರತಿ ಇನ್ನೊಂದು ದೊಡ್ಡ ಜವಾಬ್ದಾರಿ ನಾನು ಈ ದಿನ ಆ ಪತ್ರಿಕೆಗೆ ಬಂದಾಗಲೂ ಹೇಳಿದೆ ಕಲ್ಯಾಣ ಕರ್ನಾಟಕ ಹೈದರಾಬಾದ್ ಕರ್ನಾಟಕ ಹುಬ್ಬಳ್ಳಿ ಕರ್ನಾಟಕ ಒಂದು ಭಾಗ ಅಂತ ಅನ್ನಿಸ್ತಿಲ್ಲ ಬೆಂಗಳೂರು ಕೇಂದ್ರಿತ ದಕ್ಷಿಣ ಕನ್ನಡ ಕೇಂದ್ರಿತವಾಗಿದೆ ದೇಶ ಉತ್ತರ ಕರ್ನಾಟಕವು ನಮ್ಮ ಕಲ್ಯಾಣ ಕರ್ನಾಟಕವು ಕರ್ನಾಟಕ ಒಂದು ಭಾಗ ಬಹಳಷ್ಟು ಒತ್ತಡಗಳಿದೆ ಸಾಕಷ್ಟು ಡೆವಲಪ್ಮೆಂಟ್ಗಳಾಗಿಲ್ಲ ಕಲ್ಯಾಣ ಕರ್ನಾಟಕದ ಆವೃತ್ತಿ ಆಗೋದಷ್ಟೇ ಅಲ್ಲ ನಮ್ಮ ವಾರ್ತಾ ಭಾರತಿ ಕಲ್ಯಾಣ ಕರ್ನಾಟಕದ ಧ್ವನಿಯಾಗಿ ಸರ್ಕಾರಗಳನ್ನ ಕೇಂದ್ರ ಸರ್ಕಾರಗಳನ್ನ ಅಲ್ಲಿಂದ ಕೆಲಸ ಮಾಡಿಸುವ ಒಂದು ಶಕ್ತಿ ಆಗಲಿ ಅಂತ ಹೇಳ್ತಾ ಒಳ್ಳೇದಾಗ